ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇದು ಮಕರ ರಾಶಿಯವ್ರಿಗೆ ಈ ಮಂತಲ್ಲಿ ಯಾವ ದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ಮಕರ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಇದೆ? ಮಕರ ರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಇದೆ? ಜುಲೈ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಇದೆ? ಯಮರ ಆಶೀರ್ವಾದ ಇರೋದ್ರಿಂದ ಒಂದಿಷ್ಟು ಅಂದರೆ ಯಮನ ವಿಚಾರಕ್ಕೆ ಅಂದರೆ ಒಂದು ನ್ಯಾಯ ಕೊಡೋದ್ರಲ್ಲಿ, ಒಂದು ಕೆಲಸದಲ್ಲಾಗಿರ್ಬೋದು, ಒಂದು ರೀತಿಯಲ್ಲಿ ಇಲ್ಲಿ ಯಾವುದು ಸರಿ ಯಾವುದು ತಪ್ಪು ಅನ್ನೋದಕ್ಕೆ ಒಂದು ಒಳ್ಳೆಯ ರೀತಿಯ ನ್ಯಾಯನ ಕೊಡಬೇಕಾಗುವಂಥ ಸಿಚುವೇಶನ್ಗಳು ಬರ್ಬೋದು. ಮತ್ತು ಇಲ್ಲಿ ಕೋರ್ಟ್ ಕಚೇರಿ ವಿಚಾರವಾಗಿ ಇಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದೀರಾ ಲಾಯರ್ ಆಗಿ, ಅವ್ರಿಗೂ ಕೂಡ ಏನೋ ಒಂದು ಒಳ್ಳೆ ಕೆಲಸಗಳು ನಿಮಗೆ ಸಿಗ್ಬೋದು. ಜವಾಬ್ದಾರಿ ತುಂಬ ಜಾಸ್ತಿ ಆಗ್ಬೋದು. ಸಾರಿ, ಜವಾಬ್ದಾರಿಗಳು ಜಾಸ್ತಿ ಆಗ್ಬೋದು ಮಕರ ರಾಶಿಯವ್ರಿಗೆ ಅಂತ ಬಂದಿರುವಂಥದ್ದು. ಏನೋ ಒಂದು ಅಧಿಕಾರಕ್ಕೋಸ್ಕರ, ಒಂದು ಒಳ್ಳೆಯ ರೀತಿಯ ನ್ಯಾಯಕ್ಕೋಸ್ಕರ ಏನೋ ಪ್ರಯತ್ನಗಳನ್ನ ಪಡ್ತೀರಾ ಈ ಮಂತಲ್ಲಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ಸ್ಟ್ರಾಂಗ್ ಆಗಿ, ಒಂದು ಸ್ಟ್ರಿಕ್ಟ್ ಆಗಿ ಇರ್ತೀರಾ ಈ ಮಂತಲ್ಲಿ. ಸ್ಟ್ರಾಂಗ್ ಆಗಿರುವಂಥ ಕೆಲಸ ಆಗಿರ್ಬೋದು, ನೀವು ಕೂಡ ಅದೇ ರೀತಿ ಸ್ಟ್ರಿಕ್ಟ್ ಆಗ್ಬೋದು. ಒಂದು ರೀತಿಯಲ್ಲಿ ಬದಲಾವಣೆಗಳು ಬರುವಂಥದ್ದು, ಒಂದನ್ನೇ ಹೆಂಡ್ ಮಾಡ್ಕೊಳ್ಳುವಂಥದ್ದು ಇಲ್ಲಿ ಬಂದಿರುವಂಥದ್ದು. ಗುರುಗಳಿಂದ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಇದೆ ಈ ತಿಂಗಳಲ್ಲಿ ಅಂತ ನೋಡೋಣ. ಗುರುಪೌರ್ಣಿಮೆ ಇರೋದ್ರಿಂದ ಮಕರ ರಾಶಿಯವರಿಗೆ ಗುರುಗಳಿಂದ ಯಾವ ರೀತಿಯ ಬ್ಲೆಸ್ಸಿಂಗ್ಸ್ ಕೊಡ್ತಾ ಇದ್ದಾರೆ, ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಅಂತ ನೋಡೋಣ. ಈಕ್ವಲ್ ಆಗಿ ಎಲ್ಲರೂ ನೋಡಿ ಅಂತ, ಟ್ರೀಟ್ ಆಲ್ ಪೀಪಲ್ ಈಕ್ವಲಿ ಅಂದರೆ ನೀವು ಎಲ್ಲರನ್ನೂ ಕೂಡ ಒಂದೇ ರೀತಿಯಲ್ಲಿ ನೋಡಬೇಕಾಗಿರುವಂಥದ್ದು, ಒಂದೇ ರೀತಿಯಲ್ಲಿ ಈಕ್ವಲ್ ಆಗಿ ನೋಡಬೇಕು ಅಂತ ಬಂದಿರುವಂಥದ್ದು. ಎಲ್ಲರೂ ಕೂಡ ಒಂದೇ ಅನ್ನೋದು ನಿಮ್ಮ ಮನಸ್ಸಿಗೆ ಬರಬೇಕು. ಮತ್ತು ರಿಮೂವಿಂಗ್ ಹಾರ್ಡ್ ಲೈನ್ಸ್ ಅಂತ ಬಂದಿದೆ. ಅಂದರೆ ಹಾಗಾಗಿ ನೀವು ಇದ್ದಂಥ ಒಂದು ಹಾರ್ಡ್ ಲೈನ್ಸ್ ಏನಿದೆ, ಒಂದು ನೆಗೆಟಿವ್ ಪಾತ್ಸಲ್ಲಿ ಇದ್ರಲ್ವ, ಅದನ್ನು ಹೆಂಡ್ ಮಾಡಿಕೊಂಡು ಇನ್ನು ಮುಂದಿನ ದಿನಗಳಲ್ಲಿ ಒಂದು ಒಳ್ಳೆ ಪಾತ್ ಕಡೆ ನಿಮ್ಮ ಜೀವನ ಮುಂದೆ ಹೋಗುತ್ತೆ, ಒಂದು ಒಳ್ಳೆ ದಾರಿ ಕಡೆ ನಿಮ್ಮ ಜೀವನ ಇನ್ನು ಮುಂದಿನ ದಿನಗಳಲ್ಲಿ ಮುಂದೆ ಹೋಗುತ್ತೆ ಅಂತ ಬಂದಿರುವಂಥದ್ದು. ಒಂದು ಒಳ್ಳೆ ದಾರಿ ನಿಮಗೆ ಸಿಗುವಂಥದ್ದು ಬಾಬಾ ಅವ್ರ ಕಡೆಯಿಂದ, ನೀವು ನಂಬಿರುವಂಥ ಗುರುಗಳ ಕಡೆಯಿಂದ ಇಲ್ಲಿ ಬ್ಲೆಸ್ಸಿಂಗ್ ಸಿಗ್ತಾ ಇರೋದ್ರಿಂದ ಒಂದು ಒಳ್ಳೆ ರೀತಿಯಲ್ಲಿ ಹೋಗ್ತೀರಾ ಅಂತ ಬಂದಿದೆ. ಎಲ್ಲರೂ ಒಂದೇ ರೀತಿಯಲ್ಲಿ ನೋಡಿ ಅಂತ ಕೂಡ ಇಲ್ಲಿ ಸಂದೇಶ ಇದೆ.
ಏನು guidance ಕೊಡ್ತಿದ್ದಾರೆ ಅಂತ ನೋಡೋಣ. ಏನು guidance ಇದೆ ಮಕರ ರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಯಾವ ರೀತಿಯ ಒಂದು guidance ಸಿಗ್ತಾ ಇದೆ? ನೀವೆಷ್ಟು ಕಷ್ಟಪಡ್ತೀರಾ, ನೀವೆಷ್ಟು ಕಷ್ಟಪಟ್ಟಿದ್ದೀರಾ, ಅದಕ್ಕೆ ಒಂದು ಒಳ್ಳೆ ರೀತಿಯ ನ್ಯಾಯ ಸಿಗೋದ್ರಲ್ಲಿದೆ. ಅದಕ್ಕೆ ತಕ್ಕಂತೆ ನಿಮಗೆ ಏನೇ ಒಂದು ವಿಚಾರಗಳಾಗಿರ್ಬೋದು, ಒಂದು ಒಳ್ಳೆ ರೀತಿಯಲ್ಲಿ, ಒಂದು ಒಳ್ಳೆ ರೀತಿಯ ಕಷ್ಟಪಟ್ಟಿರೋದಕ್ಕೆ ಒಂದು ಒಳ್ಳೆ ರೀತಿಯ ಪೇಯಿಂಗ್ ಇದೆ ಅಂತ ಬಂದಿರುವಂಥದ್ದು. ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಹೋಗ್ತಾ ಹೋಗ್ತಾ ನಿಮಗೆ ಏನು ಕಷ್ಟಪಟ್ಟಿದ್ದಾರೆ ಅದಕ್ಕೊಂದು ಒಳ್ಳೆಯ ರೀತಿಯ ಫಲಿತಾಂಶಗಳು ಸಿಗ್ತಾ ಹೋಗುತ್ತೆ ಅಂತ ಕೂಡ ಇದೆ. ಒಂದಿಷ್ಟು ಕೆಲವೊಂದು ವಿಚಾರಗಳಿಗೆ ಅಡ್ಜಸ್ಟ್ಮೆಂಟ್ ತುಂಬಾ ಮುಖ್ಯ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಬಂದಿರುವಂಥದ್ದು. Let go ಮಾಡಬೇಕಾಗಿರುವಂಥದ್ದನ್ನು let go ಮಾಡಿ ನಿಮ್ಮ ಏನಿದೆ ಅದ್ರ ಕಡೆ ಫ್ಯೂಚರ್ ಕಡೆ ಪ್ಲ್ಯಾನ್ ಮಾಡಿ ಅಂತ. ಇವರ ವೇ ಏನಿದೆ, ನಿಮ್ಮ ಮನಸ್ಥಿತಿ ಹೇಗಿದೆ, ಕೆಲಸ ಏನಿದೆ, ಮನೆ ಹೇಗಿದೆ, ಫ್ಯಾಮಿಲಿ ಏನಿದೆ, ನೀವು ತಗೊಂಡಿರುವಂಥ ನಿರ್ಧಾರಗಳೇನಿದೆ, ಅದನ್ನು ಯಾವುದನ್ನು let go ಮಾಡಬೇಕೋ ಅದನ್ನು let go ಮಾಡಿ ನಿಮ್ಮ ಜೀವನದ ಕಡೆ ಫೋಕಸ್ ಮಾಡಿ ಅಂತ ಕೂಡ guidance ಸಿಗ್ತಾ ಇರುವಂಥದ್ದು. ಆಲ್ರೆಡಿ ನೀವು ತುಂಬ ಹತ್ತಿರದಲ್ಲೇ ಬಂದಿದ್ದೀರಾ ಅಂತ, ಎಂಡ್ ಆಗೋದ್ರಲ್ಲಿ ನಿಮ್ಮ ಕಷ್ಟಗಳೇನಿತ್ತು ಅದು ಎಂಡ್ ಆಗೋದ್ರಲ್ಲಿ ಇದೆ ಅಂತ ಬಂದಿರುವಂಥದ್ದು. ನಿಮಗೆ ತುಂಬಾ ಕಷ್ಟ ಆಗ್ತಿದೆ, ನಿಮ್ಮ ಜೀವನದಲ್ಲಿ ಆಗ್ತಾ ಇಲ್ಲ, ತುಂಬ ಸಫರ್ ಪಡ್ತಾ ಇದ್ದೀರಾ, ನೀವು ಅಂದ್ಕೊಂಡಿರೋದನ್ನ ನಿಮ್ಮ ಕೈಲಿ ಮಾಡೋಕ್ಕಾಗ್ತಾ ಇಲ್ಲ ಅಂದರೆ ದಯವಿಟ್ಟು ಸರೆಂಡರ್ ಮಾಡ್ಕೊಳ್ಳಿ ಡಿವೈನ್ ಜೊತೆಗೆ, ನಿಮ್ಮ ದೇವರ ಜೊತೆಗೆ ಸರೆಂಡರ್ ಮಾಡಿ, ಎಲ್ಲ ನೀವೇ ನೋಡ್ಕೊಳ್ಳಿ ಅಂತ ಸರೆಂಡರ್ ಮಾಡಿ. ಅಂದರೆ ನೀವು ನಂಬಿರುವಂಥದ್ದು ನೀವೇನು ಇಂಪಾಸಿಬಲ್ ಆಗೋದೇ ಇಲ್ಲ ಅಂತ ಅಂದ್ಕೊಂಡಿದ್ರಿ ಅದು ಇನ್ನು ಮುಂದಿನ ದಿನಗಳಲ್ಲಿ ನಿಮಗೆ ಆಗುತ್ತೆ ಅಂತ ಬಂದಿರುವಂಥದ್ದು. ಮತ್ತು ಇಲ್ಲಿ ನೀವು ಮತ್ತು ನಿಮ್ಮ ವ್ಯಕ್ತಿಗಳಾಗಿರ್ಬೋದು, ನೀವು ನಿಮ್ಮ ಪಾರ್ಟ್ನರ್ ಇರ್ಬೋದು, ನೀವು ನಿಮ್ಮ ವೈಫ್ ಇರ್ಬೋದು, ನೀವು ನಿಮ್ಮ ಪಾರ್ಟ್ನರ್ ಅಂದರೆ ನಿಮ್ಮ ಲವ್ ಏನಿದು ಅದು ಸೇಫಾಗಿ ಇರುತ್ತೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ಮಕರ ರಾಶಿಯವರಿಗೆ ಇಲ್ಲಿ ಜುಲೈ ತಿಂಗಳಲ್ಲಿ ಹೇಗಿದೆ ಅಂತ ನೋಡೋಣ. ಜುಲೈ ತಿಂಗಳು ಹೇಗಿರುತ್ತೆ, ಜುಲೈ ತಿಂಗಳು ಮಕರ ರಾಶಿಯವರಿಗೆ ಹೇಗಿರುತ್ತೆ? ಏನೋ ತುಂಬ ಐಡಿಯಾನ ಮಾಡ್ತಾ ಇದ್ದೀರಾ ನೀವು ಅಂತ ಬಂದಿರುವಂಥದ್ದು. ಅಂದರೆ ಒಂದು ಕೆರಿಯರ್ ವಿಚಾರವಾಗಿ ಅಂದರೆ ತುಂಬ ಬುದ್ಧಿವಂತಿಕೆಯಿಂದ ನಿಮ್ಮ ಇಂಟೆಲಿಜೆಂಟ್ ಏನಿದೆ ಅದು ಒಂದು ರೀತಿ ತುಂಬ ಸ್ಟ್ರಾಂಗ್ ಆಗಿ ಇರುವಂಥದ್ದು. ಆ ಬುದ್ಧಿವಂತಿಕೆಯಿಂದ ನಿಮ್ಮ ನಿಮ್ಮ ಒಂದು ಮೆಂಟಾಲಿಟಿನ ಹೈ ಮಾಡ್ಕೊಳ್ತೀರಾ ಅಂತ ಬಂದಿರುವಂಥದ್ದು. ಒಂದು ಖುಷಿಯಾಗಿ ಇರೋದಕ್ಕೆ ಮತ್ತು ಏನೋ ಒಂದು ಅಚೀವ್ ಮಾಡೋದಕ್ಕೆ, ಸಕ್ಸಸ್ ನೋಡೋದಕ್ಕೆ, ಒಂದು ನಿಮ್ಮ ರಿಲೇಷನ್ಶಿಪ್ ಏನಿದೆ, ಒಂದು ಗುಡ್ ರಿಲೇಷನ್ಶಿಪ್ಗೋಸ್ಕರ ಈ ಮಂತಲ್ಲಿ ಒಂದಿಷ್ಟು ಬದಲಾವಣೆಗಳನ್ನು ನೀವು ಮಾಡ್ಕೊಳ್ತೀರಾ ಅಂತ ಬಂದಿರುವಂಥದ್ದು. ನಿಮ್ಮ ಇಲ್ಲಿ ತುಂಬ ಬರ್ಡನ್ ಕೂಡ ಇದೆ, ಓವರ್ ಸ್ಟ್ರೆಸ್ ಆಗುವಂಥದ್ದು ಈ ಮಂತಲ್ಲಿ. ಒಂದಿಷ್ಟು ರೆಸ್ಪಾನ್ಸಿಬಿಲಿಟಿ ತುಂಬಾ ಜಾಸ್ತಿ ಆಗುವಂಥದ್ದು ಇಲ್ಲಿ ಬಂದಿರುವಂಥದ್ದು. ತುಂಬ ನಿಮ್ಗೆ ಮೋರ್ ಎಫೆಕ್ಟ್ ರಿಲೇಷನ್ನಿಂದನೇ ಈ ಮಂತಲ್ಲಿ ತುಂಬ ನಿಮಗೆ ನೋವಾಗುವಂಥದ್ದು ಇದೆ. ಮತ್ತು ಪಾಸ್ಟಲ್ಲಿ ಏನೋ ಇಶ್ಯೂಸ್ ಏನು ನಡೆದಿತ್ತು ಅದನ್ನು ನೆನ್ಪು ಮಾಡ್ಕೊಳ್ತಾ ಇರ್ತೀರ ಜಾಸ್ತಿ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ಆಲ್ವೇಸ್ ಬ್ಯುಸಿಯಾಗಿ ಇರ್ತೀರ ಈ ಮಂತಲ್ಲಿ, ಯಾಕಂದರೆ ತುಂಬ ಫೈನಾನ್ಷಿಯಲಿ ಸಫರ್ ಪಡ್ತಾ ಇರೋರು, ಒಂದು ಕಾನ್ಫಿಡೆಂಟ್ ತುಂಬ ಹೈ ಆಗೋದ್ರಲ್ಲಿ ಇದೆ. ಹಾಗಾಗಿ ಫೈನಾನ್ಷಿಯಲಿ ವಿಚಾರವಾಗಿ ಇಂಡಿಪೆಂಡೆಂಟ್ ಆಗಿ ಇಲ್ಲಿ ಯಾರು ಇದ್ದೀರಾ ಅಂದರೆ ಫೈನಾನ್ಷಿಯಲಿ ಲಾಸಲ್ಲಿ ಯಾರಿದ್ದೀರಾ ಅವರು ಒಂದಿಷ್ಟು ಕನ್ಫ್ಯೂಷನ್ಸ್ ಇದ್ರೂ ಕೂಡ ನೀವು ಒಂದು ರೀತಿಯಲ್ಲಿ ಬ್ಯುಸಿ ಆಗಿರೋದಕ್ಕೆ ಟ್ರೈ ಮಾಡ್ತೀರಾ ಈ ಮಂತಲ್ಲಿ ಅಂತ ಬಂದಿರುವಂಥದ್ದು. ದುಡ್ಡಿನ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಬಗ್ಗೆ ಯಾರೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಅವರಿಗೆ ಒಂದು ತುಂಬ ಪವರ್ಫುಲ್ ಆಗಿರುವಂಥ ವರ್ಕ್ ಸಿಗ್ಬೋದು ಅಂತ ಬಂದಿರುವಂಥದ್ದು. ತುಂಬ ದಿನಗಳಿಂದ ಇಲ್ಲಿ ಎಲ್ಲೋ ಔಟ್ಸೈಡ್ ಹೋಗುವಂಥ ಚಾನ್ಸಸ್ ಇದೆ, ಎಲ್ಲೋ ಹೊರಗಡೆ ಹೋಗ್ತಾ ಇದ್ದೀರಾ ಅಂತ ಇದೆ. ಬಟ್ ಇಲ್ಲಿ ಒಂದಿಷ್ಟು ನಿಮಗೆ ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ಬದಲಾವಣೆಗಳು ಆಗೋದ್ರಲ್ಲಿ ಇದೆ. ನಿಮ್ಮ ಕರ್ಮಗಳು ನಿಮಗೆ ಒಳ್ಳೆ ರೀತಿಯಲ್ಲಿ ಫಲಿತಾಂಶಗಳನ್ನು ಇನ್ನು ಮುಂದೆ ಕೊಡುತ್ತೆ ಅಂತ ಬಂದಿರುವಂಥದ್ದು. ಇಷ್ಟು ದಿನ ನಡೆದಿರೋದು ಒಂದು ಕರ್ಮ ಆಗಿರ್ಬೋದು, ಇಲ್ಲ ಎವ್ರಿ ಚೇಂಜ್ ಏನೋ ನಿಮ್ಮ ಜೀವನದಲ್ಲಿ ಚೇಂಜ್ ಮಾಡೋದಕ್ಕೆ ಬಂದಿರ್ಬೋದು, ನಿಮ್ಮ ಜೀವನದಲ್ಲಿ ಏನೋ ಒಂದು ಚೇಂಜಸ್ ಆಗುತ್ತೆ ಅಂತ ಬಂದಿರುವಂಥದ್ದು. ಇನ್ನು ತುಂಬ ಕನ್ಫ್ಯೂಷನ್ಸ್ ಇದೆ ಈಗಲೂ ಕೂಡ, ಒಂದಿಷ್ಟು ಕೆಲವೊಂದು ವಿಚಾರಗಳಲ್ಲಿ ಕನ್ಫ್ಯೂಷನ್ಸ್ ಆಗಿದ್ರೆ ಎರಡೆರಡು ಮೈಂಡ್ಗಳನ್ನು ನೀವು ಇಟ್ಕೊಂಡಿರ್ಬೋದು, ಓವರ್ ಥಿಂಕಿಂಗ್ ಮಾಡ್ತಾ ಇರ್ಬೋದು ಅಂತ ಇದೆ. ಮತ್ತು ಈ ಮಂತಲ್ಲಿ ಒಂದಿಷ್ಟು ರಿಚ್ ಹೈ ಪ್ರೊಫೈಲ್ಗಳು ನಿಮಗೆ ಬರುವಂಥದ್ದು, ಒಂದು ಎನರ್ಜೆಟಿಕ್ ಆಗಿ ಇಂಡಿಪೆಂಡೆಂಟ್ ಆಗಿ ಕೂಡ ಇಲ್ಲಿ ಕೆಲವರು ಫೈನಾನ್ಷಿಯಲಿ ತುಂಬಾ ಇಲ್ಲಿ ಸಕ್ಸಸ್ ಕಾಣೋದ್ರ ಬಗ್ಗೆ ಯೋಚನೆ ಮಾಡ್ತೀರಾ ಅಂತ ಬಂದಿರುವಂಥದ್ದು. ಇಂಡಿಪೆಂಡೆಂಟ್ ಆಗಿ ಸ್ಟ್ರಾಂಗ್ ಆಗಿ ಇರ್ತೀರಾ ಅಂತ ಬಂದಿರುವಂಥದ್ದು. ಮತ್ತು ಎನರ್ಜೆಟಿಕ್ ಆಗಿ ಇರ್ತೀರಾ, ಆ್ಯಕ್ಷನನ್ನು ತಗೊಳ್ತೀರಾ ಕೆಲವೊಂದು ವಿಚಾರಗಳಲ್ಲಿ ಅಂತ ಬಂದಿರುವಂಥದ್ದು. ತುಂಬ ಇಲ್ಲಿ ತುಂಬ ಒಂದು ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ತುಂಬ ಹೆಸರು ಮಾಡಬೇಕು ಅನ್ನೋದು ತುಂಬ ನಿಮ್ಮ ತಲೆಯಲ್ಲಿ ಇರ್ಬೋದು. ಮತ್ತು ಇಲ್ಲಿ ಯಾರು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇರುವಂಥವ್ರಾಗಿರ್ಬೋದು, ಇಲ್ಲಿ ಅವರಿಗೆಲ್ಲ ತುಂಬ ನಿಮ್ಮನ್ನು ನೋಡಿ ಇನ್ಸ್ಪೈರ್ ಆಗುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ನಿಮ್ಮನ್ನು ನೋಡಿ ಇಲ್ಲಿ ಒಂದಿಷ್ಟು ಜನರು ನಿಮ್ಮನ್ನು ನೋಡಿ ಈ ಥರ ಇರಬೇಕು ಅನ್ನೋ ರೀತಿಯಲ್ಲಿ ಒಂದು ರೀತಿಯ ಬದಲಾವಣೆಗಳು ಆಗತ್ತೆ ಅಂತ ಬಂದಿರುವಂಥದ್ದು. ಮನಿ ಮೈಂಡಲ್ಲೇ ಇರ್ತೀರ ಈ ಮಂತಲ್ಲಿ, ತುಂಬ ದುಡ್ಡು ಮಾಡಬೇಕು ಅನ್ನೋದು ತುಂಬ ಜಾಸ್ತಿ ಇರುತ್ತೆ ನಿಮಗೆ ಅಂತ ಇಲ್ಲಿ ಬಂದಿರುವಂಥದ್ದು. ಯೂನಿಕಾರ್ನ್ ಕಡೆಯಿಂದ ಮಕರ ರಾಶಿಯವರಿಗೆ ಯಾವ ರೀತಿ ಗೈಡೆನ್ಸ್ ಬ್ಲೆಸ್ಸಿಂಗ್ಸ್ ಇದೆ ನೋಡೋಣ.
ಬ್ಲೆಸ್ಸಿಂಗ್ಸ್ ಬಂದಿದೆ. ಅಂದರೆ ಒಂದು ರೀತಿಯಲ್ಲಿ ನಿಮ್ಮ ಲೈಫಲ್ಲಿ ಮಲ್ಟಿಪಲ್ ಮಾಡ್ತಾ ಇದ್ದರೆ ಏನು ಕೆಲಸ ಮಾಡಬೇಕು, ಏನು ಮಾಡಬೇಕು ಅಂತ ಏನೋ ಭೂಮಿ ವಿಚಾರವಾಗಿ ಯೋಚನೆ ಮಾಡ್ತಾ ಇದ್ದೀರಾ, ಪ್ರಾಣಿ ಪಕ್ಷಿಗಳ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು. ಇದಕ್ಕೆಲ್ಲ ನೀವು ಸುತ್ತಮುತ್ತ ಇರುವಂಥ ಜಾಗ ಆಗಿರ್ಬೋದು, ನಿಮ್ಮ ಆಗಿರ್ಬೋದು, ನಿಮ್ಮ ಲೈಫಿಗಾಗಿರ್ಬೋದು ಒಂದು ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ಕೂಡ ಬಂದಿರುವಂಥದ್ದು. ಯೂನಿವರ್ಸ್ ನಿಮ್ಮ ಜೊತೆ ಇರ್ತಾರೆ ಅಂತ ನಿಮ್ಮ ಸೋಲ್ ಕನೆಕ್ಷನ್ ಮತ್ತು ಒಂದು ಸೋಲ್ ಕನೆಕ್ಷನ್ ಆಗೋದ್ರಲ್ಲಿ ಇದೆ, ಚೂಸ್ ಮಾಡ್ಕೊಳ್ತೀರಾ ಅಂತ ಬಂದಿರುವಂಥದ್ದು. ಮತ್ತು listening your answer will reveal, ಅಂದರೆ ನೀವು ಸರಿಯಾಗಿರೋ ರೀತಿಯಲ್ಲಿ ನಿಮಗೆ ಸಿಗ್ತಾ ಇರುವಂಥ ಆನ್ಸರ್ಗಳನ್ನು ಸರಿಯಾಗಿ ಲಿಸನ್ ಮಾಡ್ತಾ ಇಲ್ಲ, ಸರಿಯಾಗಿ ತಿಳ್ಕೊಳ್ತಾ ಇಲ್ಲ. ದೃಷ್ಟಿ ಇಟ್ಟು ಅದು ಏನು ಆಗ್ತಾ ಇದೆ ಅನ್ನೋದ್ರ ಕಡೆ ಫೋಕಸ್ ಮಾಡಿ. ಇಲ್ಲಿ ಏನೋ ಒಂದು ವ್ಯವಸಾಯ ಆಗಿರ್ಬೋದು, ಜಾಗ ಖರೀದಿ ಆಗಿರ್ಬೋದು, ಇಲ್ಲ ಏನೋ ಒಂದು ಮಾಡ್ತೀರಾ, ಏನೋ ಫಾರ್ಮ್ ಮಾಡುವಂಥದ್ದು, ಈ ಥರ ಎಲ್ಲ ತುಂಬ ಯೋಚನೆಗಳು ನಿಮಗೆ ಬರುವಂಥದ್ದು ಇದೆ. ಸರಿಯಾಗಿರೋ ರೀತಿಯಲ್ಲಿ ತಿಳ್ಕೊಂಡು ಮುಂದುವರಿರಿ ಅಂತ ಕೂಡ ಬಂದಿರುವಂಥದ್ದು. ಕ್ವೀನ್ ಆಫ್ the unicorn ಬಂದಿರೋದ್ರಿಂದ ನಿಮಗೆ ಬ್ಲೆಸ್ಸಿಂಗ್ ಸಿಗ್ತಾ ಇರುವಂಥದ್ದು. ನಿಮ್ಮ ಬುದ್ಧಿವಂತಿಕೆಗೆ ಮತ್ತು ನಿಮ್ಮ ಮನಸ್ಸಿಗೆ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ ಸಿಗ್ತಾ ಇದೆ ಅಂತ ಬಂದಿದೆ. ಕ್ಲೋಸ್ನೆಸ್ ಅಂದರೆ ನೀವು ಇನ್ನು ಮುಂದಿನ ದಿನಗಳಲ್ಲಿ ಯೂನಿಕಾರ್ನ್ಗೆ so very close to you, ತುಂಬ ಹತ್ತಿರ ಆಗ್ತೀರ ನೀವು ಅಂತ ಬಂದಿರುವಂಥದ್ದು. ತುಂಬ ಕ್ಲೋಸ್ ಆಗಿರ್ತೀರ, ಯೂನಿವರ್ಸ್ ನಿಮಗೆ ಯಾವಾಗಲೂ ಕೂಡ ಸಪೋರ್ಟ್ ಮಾಡ್ತಾರೆ ಅಂತ ಕೂಡ ಬಂದಿರುವಂಥದ್ದು. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರೀಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.